ಇವಾಗ ಕೆಲವೊಂದು ವಿಷಯಗಳು ಈ ಹಳೆ ಕಾಲದಲ್ಲಿ ದೊಡ್ಡವರು ಮಾಡಿರ್ತಾರಲ್ವ, ಸಂಜೆ ಹೊತ್ತಲ್ಲಿ ಅದು ಮಾಡಬೇಡ ಇದು ಮಾಡಬೇಡ ಅಂತ ಅಲ್ಲ, ಅವರು ಯಾವುದೋ ಒಂದು ಕಾರಣಗಳಿಂದ ಮಾಡಿರ್ತಾರೆ. ಅದು ಇವಾಗ ಏನಾಗಿದೆ ಅಂದರೆ ಅದನ್ನ ಹಂಗೆ ಫಾಲೋ ಮಾಡ್ತಾರೆ. ಅದನ್ನು ಇವಾಗ ಯಾವ ಥರ ಮಾಡ್ತಾವ್ರೆ ಅಂದರೆ ಅದೊಂದು ಮೂಢನಂಬಿಕೆ ಥರ ಮಾಡ್ಕೊಂಬಿಟ್ಟಿದ್ದಾರೆ ಅಲ್ವಾ. ಈ ಸಂಜೆ ಆದರೆ ಮನೆ ಗುಡಿಸ್ಬಾರ್ದು ಅಂತ ಹೇಳಿರ್ತಾರೆ ಅಲ್ವಾ. ಸಂಜೆ ಮನೆ ಗುಡಿಸಿ ಕಸ ಹೊರಗೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ವಿಷಯ ಇಷ್ಟೇ, ರಾತ್ರಿ ಹೊತ್ತಲ್ಲಿ ಈ ಥರ ಗುಡಿಸಿ ಹೊರಗೆ ಹಾಕ್ಬಾರ್ದು ಅಂದರೆ ಏನಾದರೂ ಇಂಪಾರ್ಟೆಂಟ್ ವಸ್ತುಗಳು ಕಳೆದೋಗಿದ್ದರೆ ರಾತ್ರಿ ಬಿಸಾಕ್ಬಿಟ್ರೆ ಮತ್ತೆ ಬೆಳಗ್ಗೆ ಹುಡುಕಿದ್ರೆ ಸಿಗೋದಿಲ್ಲ, ಅದು ಎಲ್ಲಿ ಹಾಕ್ಬಿಟ್ವಿ ಏನಾಗೈತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಹೇಳಿರ್ತಾರೆ. ಅದನ್ನೇ ಈಗ ಅದೇ ಥರ ಫಾಲೋ ಮಾಡ್ತಾರೆ. ಅದನ್ನು ಮೂಢನಂಬಿಕೆ ಥರ, ಏ ರಾತ್ರಿ ಕಸ ಗುಡಿಸ್ಬೇಡ ಅಂತ ಹೇಳ್ತಾರೆ. ರಾತ್ರಿ ಬಟ್ಟೆ ಸೂಜಿಯಿಂದ ಬಟ್ಟೆ ಹೊಲಿಬಾರ್ದು ಅಂತಾರೆ ಅಲ್ವಾ. ಅದು ಒಂದು ಮೂಢನಂಬಿಕೆ ಥರ ತಿಳ್ಕೊಂಬಿಟ್ಟಿದ್ದಾರೆ. ಈಗ ದೊಡ್ಡವರು ಏನು ಕೇಳಿದ್ದಾರೆ ಅಂದರೆ, ಹಳೆ ಕಾಲದಲ್ಲಿ ರಾತ್ರಿ ಹೊತ್ತಲ್ಲಿ ಸೂಜಿ ಉಪಯೋಗಿಸುವಾಗ ಕೈಗೋ ಚುಚ್ಚಬೋದು, ಕಣ್ಣಿಗೋ ಕೈಗೋ ಎಲ್ಲಿಗಾರು ಚುಚ್ಕೊಬೋದು ಅನ್ನೋ ಒಂದು ವಿಷಯದಲ್ಲಿ ಹೇಳಿದ್ದಾರೆ. ಬಿಟ್ಟರೆ ಅದರಲ್ಲಿ ಈಗ ಟೈಲರ್ ಅಂಗಡಿಲೆಲ್ಲ ರಾತ್ರಿ ಆದ್ರೂ ಬಟ್ಟೆ ಹೊಲಿತಾ ಇರ್ತಾರಲ್ವ, ಡೇ ನೈಟ್ ಮಾಡ್ತಾಯಿರ್ತಾರೆ. ಮನೇಲಿ ಹೊಲಿಬೇಡ ಅಂದರೆ ಏನು ಅರ್ಥ? ಕಣ್ಣು ಕಾಣೋದಿಲ್ಲ, ಕೈಗೆಲ್ಲರೂ ತಾಗಿಸ್ಕೊಂಬಿಡ್ತಾರೆ ಅಂತ ಅಷ್ಟೇ. ಅದು ಬಿಟ್ಟರೆ ಅದನ್ನು ಈಗ ಮೂಢನಂಬಿಕೆ ಥರ ಅನ್ಕೊಂಬಿಟ್ಟಿದ್ದಾರೆ. ಮತ್ತು ಇನ್ನೊಂದು ವಿಷಯ ನೋಡೋದಾದರೆ, ರಾತ್ರಿ ಹೊತ್ತಲ್ಲಿ ಉಗುರು ಕಟ್ ಮಾಡಬಾರ್ದು ಅಂತಾರೆ. ನೀವು ಬ್ಲೇಡ್ನಿಂದನೋ ನೇಲ್ ಕಟ್ರ್ನಿಂದನೋ ಉಗುರು ಕಟ್ ಮಾಡುವಾಗ ಕೈಗೆ ಗಾಯ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಹೊರತು ಅದು ಮಾಡಬಾರ್ದು ಅಂತೇನಿಲ್ಲ. ಈಗ ಅದು ಒಂದು ಮೂಢನಂಬಿಕೆ ಥರ, ಏ ರಾತ್ರಿ ಉಗುರು ಕಟ್ ಮಾಡ್ತಾ ಇದ್ಯಾ ಅನಿಷ್ಟ ಮುಂಡೆದೆ ಅಂತಾರೆ ಕೆಲವರು ಇವಾಗಿರೋರು. ಅಂದರೆ ಅವಾಗಿರೋರು ಮಾಡಿರೋದು ಅದು ಬೇರೆ ಉದ್ದೇಶದಿಂದ. ಆಮೇಲೆ ರಾತ್ರಿ ಹೊತ್ತು ದುಡ್ಡು ಕೊಡಬಾರ್ದು ಬೇರೆಯವ್ರಿಗೆ ಅಂತ ಹೇಳ್ತಾರೆ ಕೆಲವರು. ಯಾಕಂದರೆ ನೋಟು ಕರೆಕ್ಟಾಗಿ ಎಣಿಸೋದ್ರಲ್ಲ ಹೆಚ್ಚು ಕಮ್ಮಿ ಆಗ್ಬೋದು. 20ರ ನೋಟು ಕೊಡೋ ಬದಲು 10ರ ನೋಟು ಕೊಡ್ಬೋದು, 100ದು ಕೊಡೋ ಬದಲು 200ದು ಕೊಡ್ಬೋದು, ಏನೋ ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿದ್ದಾರೆ ಹೊರತು ಅದರಲ್ಲೂ ಎಂಥ ಇದೆ ಅದೆಲ್ಲ ದೊಡ್ಡವರು ಆ ಕಾಲದಲ್ಲಿ ಹೇಳಿರೋದು. ಅದನ್ನು ನಾವು ಹಂಗೇ ಡಿಟ್ಟೋ ಫಾಲೋ ಮಾಡ್ತಾಯಿದ್ವಿ, ಮೂಢನಂಬಿಕೆ. ಇನ್ನೊಂದು ಅಂತಾರೆ, ರಾತ್ರಿ ಹೊತ್ತಲ್ಲಿ ಬಟ್ಟೆ ಒಗಿಬಾರ್ದು ಅಂತ. ಅದು ಯಾಕಂದರೆ ಆ ಕಾಲದಲ್ಲಿ ವಾಷಿಂಗ್ ಮಿಷಿನ್ ಏನು ಇರಲಿಲ್ಲ, ಬಟ್ಟೆ ಮನೆಯಿಂದ ಹೊರಗಡೆ ಒಗಿಬೇಕಾಗಿತ್ತು ಕಲ್ಲು ಮೇಲೆ ಹಾಕ್ಕೊಂಡು. ಸೊ ಆ ಕಲ್ಲಿನ ಸುತ್ತ ನಾವು ಬಟ್ಟೆ ಒಗೆದ್ರಿಂದ ಕಲ್ಲಿನ ಸುತ್ತ ನೀರೆಲ್ಲ ಇರುತ್ತೆ, ಸ್ವಲ್ಪ ತಂಪು ಪ್ರದೇಶ ಆಗಿರುತ್ತೆ ಅದರ ಕಲ್ಲಿನ ಸುತ್ತ. ಆದ್ದರಿಂದ ಸ್ವಲ್ಪ ಈ ಹಾವು ಕಪ್ಪೆ ಈ ಥರ ಜಂತುಗಳು ಹಲ್ಲಿ ಚೇಳು ಈ ಥರ ಎಲ್ಲ ಇರ್ತವೆ ರಾತ್ರಿ ಹೊತ್ತಲ್ಲಿ, ಅದರಿಂದ ಅದೇನೋ ಕಚ್ಚೋ ಚಾನ್ಸಸ್ ಇದೆ ಅಂದ್ಬಿಟ್ಟು ಬೇಡ ಅಂತ ಹೇಳಿದ್ದಾರೆ. ಬಿಟ್ಟರೆ ರಾತ್ರಿ ಬಟ್ಟೆ ಒಗಿಬಾರ್ದು ಅನ್ನೋದಕ್ಕೆ ಬೇರೆ ಕಾರಣ ಏನಿಲ್ಲ. ಇನ್ನು ಬಟ್ಟೆ ಜಾಸ್ತಿ ಕ್ಲೀನು ಆಗಲ್ಲ, ಕೊಳೆ ಎಲ್ಲ ಕ್ಲೀನಾಗಿದೆಯಾ ಅಂತಲೂ ಗೊತ್ತಾಗಲ್ಲ. ಆ ಕಾಲದಲ್ಲೆಲ್ಲ ಈ ಕಲರ್ ಕಲರ್ ಬಟ್ಟೆ ಎಲ್ಲ ಜಾಸ್ತಿ ಇರಲ್ಲ, ವೈಟ್ ಬಟ್ಟೆಗಳು ಯೂಸ್ ಮಾಡ್ತಾಯಿದ್ರು. ನೀಟಾಗಿ ಕ್ಲೀನಾಗಿದೆಯಾ ಅಂತಲೂ ಗೊತ್ತಾಗಲ್ಲ. ವಾಷಿಂಗ್ ಮಿಷಿನ್ ಇರಲ್ವಲ್ಲ, ಹೊರಗಡೆ ಸೀಮೆಣ್ಣೆ ದೀಪ ಇಟ್ಕೊಂಡು ಒಗಿತಾಯಿದ್ರು. ಕ್ಲೀನ್ ಆಗಲ್ಲ ಅನ್ನೋ ಕಾರಣಕ್ಕಾಗಿ ಜಾಸ್ತಿ ಬಟ್ಟೆ ರಾತ್ರಿ ಹೊತ್ತಲ್ಲಿ ಬಟ್ಟೆ ಒಗಿಬಾರ್ದು ಅಂತ ಹೇಳ್ತಾಯಿದ್ರು. ಬಿಟ್ಟರೆ ಇವಾಗ ಅದನ್ನು ಮೂಢನಂಬಿಕೆ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಇವಾಗ ಬಿಡಿ, ಹೊರಗಡೆ ಒಗೆಯೋರು ಕಮ್ಮಿ ಆದರೂ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕ್ಬಿಟ್ಟು ರುಬ್ಬೋರು ಇದ್ದಾರೆ ಬಿಡಿ. ಇನ್ನೇನು ಮಾಡ್ತಾರೆ, ಬೆಂಗಳೂರಲ್ಲಿ ಹೊರಗಡೆ ಕೆಲ್ಸಕ್ಕೆ ಹೋದರೆ ಬರೋದು ರಾತ್ರಿ 8 ಗಂಟೆ ಆಗುತ್ತೆ. ಮತ್ತು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡು ಬಟ್ಟೆ ಒಗಿಲೇಬೇಕಲ್ವ, ಬೇರೆ ದಾರಿ ಇಲ್ಲ. ಇನ್ನೊಂದು ಅಂತ ಇದ್ರು ಆ ಕಾಲದಲ್ಲಿ, ರಾತ್ರಿ ಹೊತ್ತಲ್ಲಿ ರುಬ್ಬೋ ಕಲ್ಲಲ್ಲಿ ರುಬ್ಬಬಾರ್ದು ಅಂತ ರಾತ್ರಿ ಹೊತ್ತಲ್ಲಿ. ಅದಕ್ಕೂ ಕಾರಣ ಇದೆ. ಯಾಕಂದರೆ ಸೀಮೆಣ್ಣೆ ದೀಪ ಇಟ್ಕೊಂಡು ರುಬ್ತಾ ಇರ್ತೀರ, ಸೊ ಆ ದೀಪದ ಸುತ್ತ ಹುಳು ಹುಪ್ಪಟೆಗಳೆಲ್ಲ ಹಾರ್ತಾ ಇರ್ತವೆ, ಚಿಕ್ಕ ಚಿಕ್ಕ ಕೀಟಗಳು, ಸೊಳ್ಳೆ ಅದು ಇದೆಲ್ಲ. ದೀಪ ಅಂದರೆ ದೀಪದ ಬೆಳಕಿಗೆ ಅದೆಲ್ಲ ಈ ನಾವು ರುಬ್ಬೋ ಪದಾರ್ಥದಲ್ಲಿ ಬೀಳುತ್ತೆ, ಅದನ್ನು ಸೇರಿಸಿ ರುಬ್ಬು ಬಿಡ್ತೀವಿ ಅನ್ನೋ ಕಾರಣಕ್ಕೆ ವೆಜಿಟೇರಿಯನ್ ಇರೋದು ನಾನ್ ವೆಜಿಟೇರಿಯನ್ ಆಗಿಬಿಡುತ್ತೆ ಅಲ್ವಾ, ಕ್ರಿಮಿಕೀಟಗಳೆಲ್ಲ ಬಿದ್ದುಬಿಟ್ಟು. ಆ ಕ್ರಿಮಿಕೀಟಗಳೆಲ್ಲ ಬೀಳುತ್ತೆ ಅನ್ನೋ ಕಾರಣಕ್ಕಾಗಿ ಅದನ್ನು ರಾತ್ರಿ ಹೊತ್ತಲ್ಲಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ಬಿಟ್ಟರೆ ಇವಾಗೆಲ್ಲ ಗೊತ್ತೇ ಇದೆ ಅಲ್ಲ ನೀವು, ಈ ಮಿಕ್ಸಿ ಬಂದ ಮೇಲೆ ಹಾಕ್ಕೊಂಡು ಜಡೇದೆ ಹೋಗಿ. ಕೆಲವ್ರ ಮನೆಯಲ್ಲಿ ರಾತ್ರಿ 10 ಗಂಟೆ ಆದರೂ ಅಡುಗೆನೇ ಆಗಿರಲ್ಲ. ಕಾರಣ 8-9 ಗಂಟೆಗೆ ಕೆಲಸ ಬಿಟ್ಟು ಬರ್ತಾರೆ, ಆಮೇಲೆ ಅಡುಗೆ ಮಾಡಿ ತಿಂದು ಮನ್ಕೋತಾರೆ. ಮಿಕ್ಸಿಲಿ ಹಾಕ್ಬಿಟ್ಟು ರುಬ್ತಾರೆ. ಮನೆ ಒಳಗಡೆ ಇರೋದ್ರಿಂದ ಪ್ರಾಬ್ಲಮ್ ಇರಲ್ಲ. ರುಬ್ಬ ಕಲ್ಲು ಆ ಕಾಲದಲ್ಲೆಲ್ಲ ಹೊರಗಡೆ ಇತ್ತು, ಅದರಲ್ಲಿ ಹಾಕ್ಕೊಂಡು ರುಬ್ಬಿದ್ರೆ ಕ್ರಿಮಿಕೀಟ ಎಲ್ಲ ಬೀಳೋ ಚಾನ್ಸಸ್ ಇದೆ ಅನ್ನೋಕ್ಕೋಸ್ಕರ ಬೇಡ ಅಂತ ಹೇಳಿದ್ದಾರೆ. ಬಿಟ್ಟರೆ ಅದರಲ್ಲೂ ಯಾವುದೇ ಒಂದು ಮೂಢನಂಬಿಕೆ ಇಲ್ಲ. ಸೊ ದೊಡ್ಡವರು ಹೇಳಿದ್ದೆಲ್ಲ ಯಾವುದೋ ಒಂದು ಕಾರಣದಿಂದ ಹೇಳಿದ್ದಾರೆ ಹೊರತು ಮೂಢನಂಬಿಕೆಯಿಂದ ಹೇಳಿಲ್ಲ. ಆದರೆ ನಾವು ತಿಳ್ಕೊಂಡಿರೋದು ಇವಾಗಿನ ಜನ್ರೇಷನ್ ಅವರು ಅದೆಲ್ಲ ಮೂಢನಂಬಿಕೆ ಅಂತ ಅಲ್ವಾ. ಇನ್ನೂ ಒಂದು ಕೇಳ್ಪಟ್ಟೆ ನಾನು, ಈ ಆಷಾಢಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ. ಅದು ಆ್ಯಕ್ಚುಲಿ ಮೂಢನಂಬಿಕೆನೇ ಅಂತೆ. ಆ ಕಾಲದಲ್ಲಿ ಆಷಾಢದಲ್ಲಿ ಯಾಕೆ ನಾವು ಶುಭ ಕಾರ್ಯಗಳನ್ನು ಮಾಡಬಾರ್ದಂದರೆ, ಆಷಾಢದಲ್ಲಿ ಒಳ್ಳೆ ಮಳೆ ಬೀಳೋ ಕಾಲ ಅಲ್ವಾ, ಕೃಷಿಗಳು ನಡೆಯೋ ಕಾಲ, ಕೃಷಿ ಚಟುವಟಿಕೆಗಳು ನಡೆಯೋ ಸಮಯ. ಯಾಕಂದರೆ ಭಾರತ ಕೃಷಿ ಪ್ರಧಾನ ದೇಶ ಆಗಿರೋದ್ರಿಂದ 80% ಜನ ಕೃಷಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಸೊ ಆ ತಿಂಗಳಲ್ಲಿ ನೀವು ಹಬ್ಬ, ಜಾತ್ರೆ ಆದ ಶುಭ ಕಾರ್ಯಗಳು ಮಾಡಿಕೊಂಡು ಕಾಲ ಕಳೆದುಬಿಟ್ರೆ ಕೃಷಿನ ಚಟುವಟಿಕೆ ಮುಂದುವರ್ಸೋಕ್ಕಾಗಲ್ಲ. ಆಮೇಲೆ ಮಳೆ ಸಿಗಲ್ಲ, ಕರೆಕ್ಟಾದ ಸಮಯದಲ್ಲಿ ನಾವು ವ್ಯವಸಾಯ ಮಾಡಬೇಕಾಗತ್ತೆ ಅಲ್ವಾ. ಎಲ್ಲರೂ ಹಬ್ಬ ಅದು ಇದು ಫಂಕ್ಷನ್ಗಳು ಮಾಡ್ಕೊಂಡು ಕೂತ್ರೆ ಹೊಲದಲ್ಲಿ ದುಡಿಯೋರು ಇರೋದಿಲ್ಲ. ಆದ್ದರಿಂದ ಆಷಾಢದಲ್ಲಿ ಶುಭ ಕಾರ್ಯಗಳು, ಮದುವೆ ಅದು ಇದು ಮಾಡಬಾರ್ದು ಅಂತ ಮುಂದಕ್ಕೆ ಹಾಕ್ತಾರೆ ಬಿಟ್ಟರೆ ಅದು ಒಂದು ಮೂಢನಂಬಿಕೆ ಅಂತ ಅಲ್ಲ. ಕೆಲವರು ಹೇಳ್ತಾರೆ ಆಷಾಢದಲ್ಲಿ ಮದುವೆ ಆಗಬಾರ್ದು. ಅದು ಏನಕ್ಕೆ ಅಂದರೆ ಆಷಾಢದಲ್ಲಿ ಮದುವೆ ಆದರೆ ಹುಟ್ಟೋ ಮಗು ಏಪ್ರಿಲ್ ಮೇ ತಿಂಗಳಲ್ಲಿ ಮುಂದಿನ ವರ್ಷ ಒಳ್ಳೆ ಬಿಸಿಲು ಟೈಮಲ್ಲಿ ಹುಟ್ಟುತ್ತೆ ಅನ್ನೋಕ್ಕೋಸ್ಕರ ಅವಾಯ್ಡ್ ಮಾಡ್ತಾರೆ ಬಿಟ್ಟರೆ ಅದು ಒಂದು ಮೂಢನಂಬಿಕೆನೇ ಅಂತೆ ಅಲ್ವಾ? ಈ ಥರ ಸುಮಾರು ಮೂಢನಂಬಿಕೆಗಳನ್ನ ನಾವೀಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಅವರು ನಮ್ಮ ಹಿರಿಯರು ಮಾಡಿರೋದು ಯಾವುದೋ ಒಂದು ಒಳ್ಳೆ ಕಾರಣಗಳಿಂದ ಇದನ್ನೆಲ್ಲ ಹೇಳಿದ್ದಾರೆ ಹೊರತು ನಾವು ಅದೆಲ್ಲ ಮೂಢನಂಬಿಕೆ ರೀತಿಯಲ್ಲಿ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ.